ಎಲ್ರಿಗೂ ನಮಸ್ಕಾರ. ಇವತ್ತು ಬಂದು ನಾನು realme ಬ್ರ್ಯಾಂಡ್ ಬಗ್ಗೆ ಮಾಡ್ತಾಯಿದ್ದೀನಿ. realme ಒಂದು ಬ್ರ್ಯಾಂಡು, ಅದರಲ್ಲಿ ತುಂಬ ವೆರೈಟೀಸ್ ಬರ್ತವೆ, ಮಾಡಲ್ಗಳು ತುಂಬ ಮಾಡಲ್ಗಳು ಬರ್ತವೆ. ಅದರಲ್ಲಿ ಇವತ್ತೊಂದು ಮಾಡಲ್ ಪರ್ಚೇಸ್ ಮಾಡ್ತಾಯಿದ್ದೀನಿ ನಾನು. ಅದು ಯಾವ ವೀಡಿಯೋ ಯಾವುದು ಏನು ಏನು ಯಾವ ಮಾಡಲ್ ಅಂತ ನೀವು ಈಗ ನೆಕ್ಸ್ಟ್ ವೀಡಿಯೋ, ಈಗ ಬರೋ ವೀಡಿಯೋಲ್ಲಿ ನೋಡ್ತೀರಾ, ಈ ವಿಡಿಯೋಲ್ಲೇ ನೋಡ್ತೀರಾ, ಓಕೆನಾ? ಅದಕ್ಕೆ ಮುಂಚೆ ಇನ್ನೊಂದು ಮಾತು, ಎಲ್ಲರೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಅದರಿಂದನೇ ಈಗ ನಾವು ಬೆಳೆಯೋಕ್ಕೆ ಸಾಧ್ಯ, ನಾನು ಬೆಳೆಯೋಕ್ಕೆ ಸಾಧ್ಯ ಆ್ಯಕ್ಚುಲಿ. ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ಮುಖಾಂತರ ನಾನು ನಿಮಗೆ ಅನ್ಬಾಕ್ಸ್ ವೀಡಿಯೋ ಮಾಡಿ, ಅನ್ಬಾಕ್ಸ್ ವೀಡಿಯೋ ಆದ ನಂತರ ಅದ್ರ ಫೀಚರ್ಸು ಎಲ್ಲನೂ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ, ಓಕೆನಾ?
ವಿಡಿಯೋ ನೋಡ್ಕೊಂಡು ಬಂದ್ರಿ, ವಿಡಿಯೋ ಏನೋ ನೋಡಿದ್ರಿ, ಸ್ವಲ್ಪ ಎಕ್ಸ್ಪ್ಲೈನ್ ಮಾಡಬಾರ್ದು ಅದ್ರ ಬಗ್ಗೆ? ಮಾಡಲೇಬೇಕು. ನಿಮಗೆ ಈಗ ನಾನು ತೋರಿಸಿದ್ದು ಬಂದು 8 128, ಅಂದರೆ 8 GB RAM, 128 GB inbuilt RAM ನಾನು ನಿಮಗೆ ತೋರಿಸಿದ್ದು. ಆ್ಯಕ್ಚುಲ್ ಬಂದು ಇದು ಎರಡು ವೇರಿಯಂಟಲ್ಲಿ ಲಾಂಚ್ ಆಗುತ್ತೆ. 8 128 ಒಂದು, 8 256 ಒಂದು, ಎರಡು ವೇರಿಯಂಟಲ್ಲಿ ಬರುತ್ತೆ, ಓಕೆನಾ? ನಿಮಗೆ ಇದು ಡಿಸ್ಪ್ಲೇ ಸೈಜ್ ಬಂದು 6.7 ಇಂಚಸ್ ಬರುತ್ತೆ. ಎಷ್ಟು ಹೇಳಿ? 6.7 ಇಂಚಸ್ ಅಂದರೆ ಓಕೆ, ನೀವು ನಾರ್ಮಲ್ ಫೋನ್ ನೀವು ಏನು ಯೂಸ್ ಮಾಡ್ತೀರಾ, ಸೇಮ್ ಸೇಮ್ ಟು ಸೇಮ್ ಅಷ್ಟೇ ಬರುತ್ತೆ. 6.7 ಇಂಚಸ್ ಬರುತ್ತೆ. OLED in display ಬರುತ್ತೆ. ಅಂದರೆ ಡಿಸ್ಪ್ಲೇ ನಿಮಗೆ ಮೊಬೈಲಲ್ಲಿರೋ ಡಿಸ್ಪ್ಲೇ ಬಂದು OLED display ಬರುತ್ತೆ ನಿಮಗೆ. OLED ಅಂದರೆ ಏನು ಕಮ್ಮಿ ಕ್ವಾಲಿಟಿ ಡಿಸ್ಪ್ಲೇ ಅಂತೇನಿಲ್ಲ, ಬಟ್ OLED ಕೊಟ್ಟಿರೋದು ಓಕೆ. ಈ ಪ್ರೈಸ್ ಬಂದು ನಿಮಗೆ, ಈ ಪ್ರೈಸ್ ರೇಂಜ್ಗೆ ಬಂದು ನಿಮಗೆ OLED okay okay. ಪ್ರೈಸ್ನೇ ಹೇಳಿಲ್ಲಲ್ಲ ನಾನು ನಿಮಗೆ. ಪ್ರೈಸ್ ಬಂದು ನಿಮಗೆ ತಮ್ನೆಲಲ್ಲಿ ಹಾಕಿರ್ತೀನಿ. ಪ್ರೈಸ್ನ ಡೈರೆಕ್ಟಾಗಿ ನಿಮಗೆ ತಮ್ನೆಲಲ್ಲೇ ಹಾಕಿರ್ತೀನಿ. ತಮ್ನೆಲಲ್ಲೇ ನೋಡ್ಬೋದು ನೀವು ಡೈರೆಕ್ಟಾಗಿ, ಓಕೆನಾ? ಇದರಲ್ಲಿ ಬಂದ ಪ್ರೋಸೆಸ್, ಯೂಸ್ ಮಾಡಿರೋ ಪ್ರೋಸೆಸ್ ಬಂದು ಕ್ವಾಲ್ಕಮ್ ಪ್ರೋಸೆಸ್ ಅಂತ. Qualcomm Snapdragon 7s 7.2, ಅಂದರೆ ಆ ಸ್ನ್ಯಾಪ್ಡ್ರಾಗನ್ 7.2 ಜನ್ರೇಷನ್ ಪ್ರೊಸೆಸರ್ನ ಯೂಸ್ ಮಾಡಿರೋದು ಇದರಲ್ಲಿ ನಿಮಗೆ. ಓಕೆ, 7.2 ಜನ್ರೇಷನ್ ಅಂದರೆ ಓಕೆ, ಈ ಪ್ರೈಸ್ ರೇಂಜ್ಗೆ ಕೊಡ್ಬೋದು. ಏನು ಡಮ್ಮಿ ಪ್ರೊಸೆಸರ್ ಅಲ್ಲ ಇದು. ಎಲ್ಲ ದೊಡ್ಡ ದೊಡ್ಡ ಮಾಡಲ್ಗೆ ಯೂಸ್ ಮಾಡೋಂಥ ಪ್ರೊಸೆಸರ್ನೇ ನಿಮಗೆ ಇದರಲ್ಲೂ ಯೂಸ್ ಮಾಡಿದ್ದಾರೆ, ಓಕೆನಾ? ನಿಮಗೆ ಇನ್ನು ಕ್ಯಾಮ್ರಾ ವಿಚಾರಕ್ಕೆ ಬರಬೇಕು. ಕ್ಯಾಮ್ರಾ ವಿಚಾರಕ್ಕೆ ಬಂದರೆ ಬ್ಯಾಕಲ್ಲಿ ನಿಮಗೆ ಮೂರು ಕ್ಯಾಮ್ರಾ ಬರುತ್ತೆ, ಅಂದರೆ ಮೂರು ಲೆನ್ಸ್ ಬರುತ್ತೆ. ಎಷ್ಟು ಹೇಳಿ? ಮೂರು ಲೆನ್ಸ್ ಬರುತ್ತೆ. ಮೂರು ಲೆನ್ಸಲ್ಲಿ ಬಂದು ನಿಮಗೆ ಮೊದಲನೇ ಲೆನ್ಸಲ್ಲಿ ಬಂದು 50 MP ಬರುತ್ತೆ, ಓಕೆ. ಮೊದಲನೇ ಲೆನ್ಸ್ ಬರುತ್ತಲ್ಲ, ಅದ್ರಲ್ಲಿ ನಿಮಗೆ 50 MP ಬರುತ್ತೆ. ಎರಡನೇ ಲೆನ್ಸಲ್ಲಿ ಬಂದು ನಿಮಗೆ 8 MP ಬರುತ್ತೆ. ಮೂರನೇ ಲೆನ್ಸಲ್ಲಿ ಬಂದು ನಿಮಗೆ 2 MP ಬರುತ್ತೆ. ಕ್ಯಾಮ್ರಾ ಟೋಟಲ್ಲು ನಿಮಗೆ ಮೂರು ಸರ್ಫೇಸಲ್ಲಿ ಬರುತ್ತೆ. ಅಲ್ಲಿ ಟ್ರಿಪಲ್ ಕ್ಯಾಮ್ರಾ ಬರೋದು, ಟ್ರಿಪಲ್ ಕ್ಯಾಮ್ರಾ ಬರುತ್ತೆ. ಮೂರು ಕ್ಯಾಮ್ರಾನು ನಾನು ನಿಮ್ಗೆ ಹೇಳಿದೆ, 50, 8 MP, 2 MP, ಓಕೆನಾ? ಬ್ಯಾಕ್ ಕ್ಯಾಮ್ರಾ ಹೇಳಿದೆ, ಟ್ರಿಪಲ್ ಕ್ಯಾಮ್ರಾ ಹೇಳಿದೆ. ಫ್ರಂಟ್ ಹಂಗಾದ್ರೆ ಎಷ್ಟು? ಫ್ರಂಟ್ ಬಂದು ನಿಮಗೆ 32 MP ಬರುತ್ತೆ. 32 MP ಅಂದರೆ ನಿಮ್ಗೇನು ಕಮ್ಮಿ ಕ್ಯಾಮ್ರಾ ಅಂತಲ್ಲ, ಒಳ್ಳೆ ಪಿಕ್ಚರ್ ಕ್ವಾಲಿಟಿನ ಪ್ರೊಡ್ಯೂಸ್ ಮಾಡುತ್ತೆ. 32 MPನೂ ಏನು ಡಮ್ಮಿ ಕ್ಯಾಮ್ರಾ ಅಲ್ಲ ಅದು. ಅದು ಒಳ್ಳೆ ಕ್ಯಾಮ್ರಾ ಬರುತ್ತೆ ನಿಮಗೆ ಕ್ಯಾಮ್ರಾ ವೈಸಲ್ಲಿ ಬಂದರೆ. ಬ್ಯಾಕಲ್ಲಿ ಬಂದು ತಿರ್ಗಾ ಹೇಳ್ತಾ ಇದೀನಿ, 50 MP, 8 MP plus 2 MP, ಓಕೆನಾ? ಫ್ರಂಟ್ ಬಂದು ನಿಮಗೆ 32 MP camera. ಕ್ಯಾಮ್ರದ ಕತೆ ಮುಗೀತು, ಕ್ಯಾಮ್ರಾ ಹೇಳ್ದೆ.
ಇನ್ನು ಬ್ಯಾಟ್ರಿ ವಿಚಾರಕ್ಕೆ ಬರೋದಾದರೆ 5200 mAh battery ಬರುತ್ತೆ. ಯೂಶ್ವಲ್ ಆಗಿ ಇತ್ತೀಚೆಗೆ 5000 mAh last ಬರ್ತಾ ಇದ್ದಿದ್ದು. ಕೆಲವೊಂದು ಮಾಡಲಲ್ಲಿ ಹೈಯರ್ ಎಂಡ್ ವರ್ಷನಲ್ಲಿ 5500, 6000 mAh ಇವೆಲ್ಲ ಬರ್ತಾಯಿದ್ದು. ಬಟ್ ಈ ಮಾಡಲಲ್ಲಿ ನಿಮಗೆ ಸ್ಪೆಷಲ್ ಆಗಿ 5200 mAh battery ಬರುತ್ತೆ. ಚಾರ್ಜರ್ ಬಂದು 45 watts super VOOC charger ಬರುತ್ತೆ. ಸೂಪರ್ ವೂಕ್ ಚಾರ್ಜರ್ ನಾನೇನು ಹೇಳೋ ಅವಶ್ಯಕತೆ ಇಲ್ಲ, ನಿಮಗೆ ಗೊತ್ತಿರುತ್ತೆ, ಎಲ್ಲ ಯೂಸ್ ಮಾಡ್ತಾ ಇರ್ತೀರಿ ಆಲ್ಮೋಸ್ಟು. ಸೂಪರ್ ಈಗ ಬರ್ತಾರ ಮಾಡಲ್ಗೆಲ್ಲ ಆಲ್ಮೋಸ್ಟು ಸೂಪರ್ ವೂಕ್ ಚಾರ್ಜರೇ ಬರ್ತಾ ಇರೋದು. 45 watts super VOOC, 45 watts super VOOC chargers ನಿಮಗೆ ಅವೈಲಬಲ್ ಇರುತ್ತೆ. ನೆಕ್ಸ್ಟ್ ಇದರಲ್ಲಿ 3D VC cooling system ಅಂತ ಒಂದಿದೆ. ಅಂದರೆ ಗೇಮರ್ಸ್ಗಳು ಇಲ್ಲ ಸಮ್ ಆ್ಯಪ್ಸ್ಗಳು ಯೂಸ್ ಮಾಡಬೇಕಾದ್ರೆ ಏನು ಹೀಟ್ ಆಗುತ್ತೆ ಮೊಬೈಲ್, ಯೂಶ್ವಲ್ ಆಗಿ ಎಲ್ಲರದು ಹೀಟ್ ಆಗುತ್ತೆ, ನಂದು ಹೀಟ್ ಆಗುತ್ತೆ, ನಿಮ್ಮದು ಹೀಟ್ ಆಗ್ತಾ ಇರುತ್ತೆ, ಇದು ಕಾಮನ್ ಫ್ಯಾಕ್ಟರ್. ಇದರಲ್ಲೇನು ಅಂತೀರಾ? ಇದರಲ್ಲಿ 3D VC ಅಂತ ಕೂಲಿಂಗ್ ಸಿಸ್ಟಮ್ ಒಂದನ್ನು ಅಡಾಪ್ಟ್ ಮಾಡಿದ್ದಾರೆ. ಅಂದರೆ ನೀವು ಸ್ವಲ್ಪ ಜಾಸ್ತಿ ಮೊಬೈಲ್ ರನ್ ಆಗ್ತಾ ಇದೆ ಅಂದಾಗ ಆಟೋಮೆಟಿಕ್ಕಾಗಿ ಒಂದು ಕೂಲ್ ಕೂಲ್ ಆಗೋಕ್ಕೋಸ್ಕರ ಮೊಬೈಲ್ಗೆ ಒಂದು VC cooling system ಅಂತ ಒಂದು ಅಡಾಪ್ಟ್ ಮಾಡಿದ್ದಾರೆ. ಇದೊಂದು ಪ್ಲಸ್ ಪಾಯಿಂಟು, ಓಕೆನಾ? ನೆಕ್ಸ್ಟ್ ಬಂದು ಇದರಲ್ಲಿ ನೆಕ್ಸ್ಟ್ ಪಾಯಿಂಟ್ ಬಂದು ಇದು ಬಂದು ನಿಮಗೆ ಇದರಲ್ಲಿ ನೆಕ್ಸ್ಟ್ ಬಂದು IP65 water and dust resistant, ಇಲ್ಲ ಡಸ್ಟ್ ಆ್ಯಂಡ್ ವಾಟರ್ ರೆಸಿಸ್ಟೆಂಟ್ ಅಂತ ನಾನು ತೊಗೋಬೋದು. ಪೂರ್ತಿ ವಾಟರ್ ಪ್ರೂಫ್ ಅವೈಲಬಲ್ ಇರೋಲ್ಲ ಇದರಲ್ಲಿ. ಏನೋ ಎಮರ್ಜೆನ್ಸಿ, ಮಳೆ ಗಿಳೆ ಇಂಥ ವಾಟರ್ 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 ಸಣ್ಣ ಪುಟ್ಟ ಹನಿ ಮಳೆ ಬಂತು, ಹನಿ ಸಿಗಾಕೋತು, ಮಳೇಲಿ ಸಿಗತ್ತೆ, ಸಣ್ಣ ಪುಟ್ಟ ಇದಕ್ಕಷ್ಟೇ ನಿಮಗೆ ಹೆಲ್ಪ್ ಆಗೋದು ಇದು. IP65 water and dust resistant ಬರುತ್ತೆ ಇದು. ನೆಕ್ಸ್ಟ್ ಪಾಯಿಂಟ್ ಬಂದು ಇದರಲ್ಲಿ ನಿಮಗೆ ಹೊಸದಾಗಿ ನಿಮಗೆ ಇದ್ರಲ್ಲಿ ಒಂದು ಟೆಕ್ನಾಲಜಿ, ನೆಕ್ಸ್ಟ್ ಟೆಕ್ನಾಲಜಿ ಒಂದು ಹೊಸದು ಅಡಾಪ್ಟ್ ಮಾಡಿದ್ರು, ಇನ್ನೊಂದು ಅಡಾಪ್ಟ್ ಮಾಡಿದ್ದಾರೆ. ನೀವು ಯೂಶಲ್ ಆಗಿ ನಾನೇ ಆಗಲಿ ರಾತ್ರಿ ಹೊತ್ತೇ ಮೊಬೈಲ್ ಯೂಸ್ ಮಾಡೋದು. ಇದರಲ್ಲಿ AI technology, eye protection technology ಅಂತ ಒಂದು ಹೊಸ ಟೆಕ್ನಾಲಜಿ ಇಂಟ್ರಡ್ಯೂಸ್ ಮಾಡಿದ್ದಾರೆ. ನಾವೇ ಆದರೂ ನೈಟ್ ಹೊತ್ತೇ ಅಲ್ಲ ಜಾಸ್ತಿ ಮೊಬೈಲ್ ನೋಡೋದು. ನೈಟ್ ಹೊತ್ತು ಮೊಬೈಲ್ ನೋಡ್ಬೇಕಾದ್ರೆ ಐಗೆ, ಕಣ್ಣಿಗೆ ಯಾವುದೇ ಥರ ತೊಂದರೆ ಆಗದೆ ಇರಲಿ ಅಂತ AI ಅನ್ನೋ ಹೊಸ I protection ಟೆಕ್ನಾಲಜಿನ ಇದಕ್ಕೊಂದು ಅಡಾಪ್ಟ್ ಮಾಡಿದ್ದಾರೆ. ಇದೊಂದು ಒಳ್ಳೆ ಪಾಸಿಟಿವ್ ಪಾಯಿಂಟ್ ಅಂತ ಅನ್ಬೋದು ಈಗಿನ ಯೂಸರ್ಸ್ಗಳಿಗೆ. ನನಗೂ ಸೇರಿಸೇ ಹೇಳ್ತಾ ಇರೋದು. ಯೂಶ್ವಲ್ ಆಗಿ ನೀವು ನಾನು ಎಲ್ಲ ನೈಟ್ ಹೊತ್ತೇ ಜಾಸ್ತಿ, ಬೆಳಗ್ಗೆಯಿಂದ ಡ್ಯೂಟಿಲಿ ಇರ್ತೀವಿ, ಕೆಲಸ ಮಾಡಿರ್ತೀವಿ ಅಲ್ವಾ? ಬಂದು ನೈಟ್ ಹೊತ್ತೇ ನಾವು ಜಾಸ್ತಿ ವೀಡಿಯೋಗಳನ್ನ ನೋಡೋದು. ಸೊ I protection ಒಂದು ಸೆಕ್ಯೂರಿಟಿ ನಿಮಗೆ ಆ್ಯಡಪ್ ಮಾಡಿದ್ದಾರೆ ಇದರಲ್ಲಿ. ಇನ್ನು ಚಾರ್ಜರ್ ವಿಷಯಕ್ಕೆ ಬಂದರೆ, ನಿಮಗೆ ಇಷ್ಟು ವ್ಯಾಟ್ ಚಾರ್ಜರ್ ಅಂತ ಹೇಳಿದೆ. ಚಾರ್ಜರ್ ಆಗೋ ಪೋರ್ಟ್ ಇರುತ್ತಲ್ಲ, ಅದು ಬಂದು ಯಾವುದು ನಿಮಗೆ ಟೈಪ್ ಸಿ.
ಈಗ ಬರ್ತಾರ ಮಾಡಲ್ಲು ನಿಮಗೆ ಕಮ್ಮಿ ಬಿಲೋ 10,000ಯಿಂದ ಹಿಡಿದು 1.5 ಲಕ್ಷ ತೊಗೊಂಡ್ರು ನಿಮಗೆ ಟೈಪ್ ಸಿನೇ ಬರೋದು. ಸೊ ಇದರಲ್ಲೂ ನಿಮಗೆ ಟೈಪ್ ಸಿನೇ ಸಿಗ್ತಾ ಇರೋದು. ಪೋರ್ಟಬಲ್ ನಿಮಗೆ ಆಗ್ತಿರಲ್ಲ ಚಾರ್ಜರು, ಟೈಪ್ ಸಿನೇ ಬರೋದು. ಟೈಪ್ ಸಿ ಎಲ್ಲದರಲ್ಲೂ ಟೈಪ್ ಸಿ, ಇದರಲ್ಲೂ ಟೈಪ್ ಸಿ ಇದರಲ್ಲೂ ಟೈಪ್ ಸಿನೇ ಕೊಟ್ಟಿದ್ದಾರೆ ನಿಮಗೆ. ಮತ್ತು ಇದ್ರಲ್ಲಿ ಸೆಕ್ಯೂರಿಟಿ ಬಂದು ಇನ್ ಡಿಸ್ಪ್ಲೇ ಫಿಂಗರ್ ಬರುತ್ತೆ. ನಿಮಗೆ 22,000ಗೆ ಕೊಡ್ಬೋದು. ಇನ್ ಡಿಸ್ಪ್ಲೇ ಫಿಂಗರೇ ಕೊಡ್ತಾ ಇದ್ದಾರೆ, ಇನ್ ಡಿಸ್ಪ್ಲೇ ಫಿಂಗರೇ ಕೊಟ್ಟಿದ್ದಾರೆ. ಚೆನ್ನಾಗಿದೆ, ಏನು ತೊಂದರೆ ಇಲ್ಲ. ಅದು ಬಿಟ್ಟು ನಿಮಗೆ ಪ್ಯಾಟ್ರನ್ನು, ಫೇಸ್ ಲಾಕು ಇವೆಲ್ಲ ಕಾಮನ್ನು ನಿಮಗೆ, ಪಾಸ್ವರ್ಡ್ ಲಾಕು ಇವೆಲ್ಲ ಕಾಮನ್. ಬಟ್ ಇದರಲ್ಲಿ 22,000ಗೆ ಇನ್ ಡಿಸ್ಪ್ಲೇ ಫಿಂಗರು ಕೊಟ್ಟಿದ್ದಾರೆ. ಬಟ್ ಮತ್ತು ಇದು ನಿಮಗೆ ಎರಡು ನ್ಯಾನೋ ಸಿಮ್ ಸ್ಲಾಟ್, ಅಂದರೆ ನಿಮಗೆ ಸಿಮ್ ಹಾಕ್ತೀವಲ್ಲ ಟ್ರೇ, ಎರಡು ನ್ಯಾನೋ ಸಿಮ್ಮಲ್ಲೇ ಹಾಕಬೇಕಾಗಿರುತ್ತೆ. ಎರಡು ನ್ಯಾನೋ ಸಿಮ್ಮೇ ಹಾಕಬೇಕು. ಮತ್ತು ಎರಡು 5Gನೇ ವರ್ಕ್ ಆಗುತ್ತೆ. ನಿಮಗೆ ಯೂಸ್ ಮಾಡೋ ಎರಡು ನೆಟ್ವರ್ಕ್, ಯೂಶ್ವಲಿ ಎರಡು ಸಿಮ್ ಹಾಕ್ತೀರಾ ನೀವು ಅಂದರೆ ಎರಡು ಸಿಮ್ಮು 5Gನೇ ವರ್ಕ್ ಆಗುತ್ತೆ. ಬಟ್ ಎರಡು ನ್ಯಾನೋ ಸಿಮ್ಮೇ ಹಾಕ್ಬೇಕಾಗಿರುತ್ತೆ. ನಿಮಗೆ ಸಪ್ರೇಟ್ SD card ಹಾಕೋಕ್ಕೆ ನಿಮಗೆ ಸ್ಲಾಟ್ ಇರೋಲ್ಲ. ಸ್ಲಾಟ್ ಬೇಕು ಅಂದರೆ ನಿಮಗೆ ಸಿಮ್ ಜಾಗಕ್ಕೆ ನೀವು SD card ಹಾಕೊಂಡು ಯೂಸ್ ಮಾಡ್ಬೋದಾಗುತ್ತೆ, ಓಕೆನಾ? ನೆಕ್ಸ್ಟ್ ನಿಮಗೆ ಬಂದು ಇದು 4K video ರೆಸಲ್ಯೂಷನಲ್ಲಿ ನಿಮಗೆ ರೆಕಾರ್ಡ್ ಆಗುತ್ತೆ. 4K video ಆ ರೆಸಲ್ಯೂಷನಲ್ಲಿ, 4K ರೆಸಲ್ಯೂಷನಲ್ಲಿ ನಿಮಗೆ ವಿಡಿಯೋ ರೆಕಾರ್ಡ್ ಆಗುತ್ತೆ. 1080, 1080, 1080 ಮತ್ತು 720p. ಇದು ಹುಡುಗರಿಗೆ ನಾವು ಏನು ಹೇಳ್ತಾ ಇದೀವಿ ನಾವು ನಿಮಗೆ, ಹುಡುಗರಿಗೆ ಅರ್ಥ ಆಗ್ಬಿಡುತ್ತೆ ಈಸಿಯಾಗಿ. 1020 ಮತ್ತು 720p ಅಂದರೆ ಪಿಕ್ಚರ್ ಕ್ವಾಲಿಟಿ, ಅಂದರೆ ವಿಡಿಯೋ ಕ್ವಾಲಿಟಿ. ನಾನು ಏನು ಹೇಳ್ದೆ ನಿಮಗೆ, ಇದು ಯೂಶ್ವಲ್ ಆಗಿ ಹುಡುಗರಿಗೆ ಬೇಗ ಅರ್ಥ ಆಗ್ಬಿಡುತ್ತೆ. ಯಾಕೆ ಅಂತ ಅದು ಹುಡುಗರಿಗೆ ಗೊತ್ತಿರುತ್ತೆ. ಬಟ್ ಇದು 4K ರೆಕಾರ್ಡಲ್ಲಿ 1020, 1080 ಮತ್ತು 720 ರೆಸಲ್ಯೂಷನಲ್ಲಿ ರೆಕಾರ್ಡ್ ಆಗುತ್ತೆ ನಿಮಗೆ. ಒಟ್ನಲ್ಲಿ ಓವರ್ಆಲ್ ಆಗಿ ಹೇಳ್ಬೇಕು ಅಂದರೆ ನಿಮಗೆ ಈ ಪ್ರೈಸ್ 22,000 ಸೆಗ್ಮೆಂಟಲ್ಲಿ ನಿಮ್ಗೆ ಒಂದು ಒಳ್ಳೆ ಬೆಸ್ಟ್ ಮಾಡಲ್ ಅಂತ ಅನ್ಬೋದು. ರಿಯಲ್ಮಿ ಚೆನ್ನಾಗಿದೆ, ಕಸ್ಟಮರ್ ರಿವ್ಯೂಸು ಚೆನ್ನಾಗಿದೆ, ರಿವ್ಯೂಸ್ ಆಲ್ರೆಡಿ ಬಂದಿದೆ. ರಿಯಲ್ಮಿ ಒಂದು ಒಳ್ಳೆ ಬ್ರ್ಯಾಂಡು, ಆದರೆ ಜಾಸ್ತಿ ಜನ ಯೂಸ್ ಮಾಡದೇ ಇರ್ಬೋದು. ಬಟ್ ರಿಯಲ್ಮಿ ಅವರು ಈ ಥರ ಎಲ್ಲ ಮಾಡಲ್ ಥರ ಕಾಂಪಿಟೇಷನ್ ಕೊಡ್ತಾ ಇದ್ದಾರೆ, ಕೊಡೋಕ್ಕೆ ರೆಡಿ ಇದ್ದಾರೆ. ಒಳ್ಳೊಳ್ಳೆ ಮಾಡಲ್ಗಳನ್ನ ಲಾಂಚ್ ಮಾಡ್ತಾ ಇದ್ದಾರೆ. ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ, ಯಾವ್ದು ಬರುತ್ತೆ ಎಲ್ಲನೂ ಎಕ್ಸ್ಪ್ಲೇನ್ ಮಾಡಿ ನಿಮಗೆ ತಿಳಿಸ್ತೀನಿ. ಬಟ್ ರಿಯಲ್ಮಿ ಒಂದು ಒಳ್ಳೆ ಮಾಡಲ್ಲು. ಈ ಮುಖಾಂತರ ಇನ್ನೇನು ಹೇಳಿ, ಎಲ್ಲನೂ ಹೇಳಿದ್ದೀನಿ ಸ್ಪೆಸಿಫಿಕೇಷನ್ನು. ಲೈಕ್ ಮಾಡಿ, ತಿರ್ಗಾ ಕೇಳ್ತಾ ಇದೀನಿ, ಶೇರ್ ಮಾಡಿ, ಮತ್ತೆ ಕೇಳ್ತಾ ಇದೀನಿ, ಸಬ್ಸ್ಕ್ರೈಬ್ ಮಾಡಿ, ಬೆಳೆಸಿ. ಇಷ್ಟೇ ನಾನು ನಿಮ್ಮನ್ನ ಕೇಳೋದು, ಇನ್ನೇನು ಕೇಳೋಕ್ಕೆ ಸಾಧ್ಯ ಇಲ್ಲ. ದಯವಿಟ್ಟು ಸಪೋರ್ಟ್ ಮಾಡಿ.